ನಾನಿಲ್ಲಿ 7 ಕಪ್ಪಿನಲ್ಲಿ 7 ಕಪ್ನಲ್ಲಿ 7 ಸಾಮಾನುಗಳನ್ನು ಇಟ್ಕೊಂಡಿದ್ದೀನಿ. ಏನೇನು ಅಂತ ನೋಡ್ಕೊಳ್ಳೋಣ ಬನ್ನಿ. ಕಡಲೆ ಹಿಟ್ಟು 1 ಕಪ್ ತೊಗೊಂಡಿದ್ದೀನಿ, 1 ಕಪ್ಪು ರವೆ ತೊಗೊಂಡಿದ್ದೀನಿ, ಚಿರೋಟಿ ರವೆ 1 ಕಪ್ಪಿನಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ, 1 ಕಪ್ಪು ಹಾಲು ಹಾಗೂ 1 ಕಪ್ಪು ತುಪ್ಪ ಅಥವಾ ಎಣ್ಣೆ ಎರಡರಲ್ಲಿ ಒಂದನ್ನು ತೊಗೋಬೋದು. 2 ಕಪ್ಪು ಸಕ್ಕರೆನ ತೊಗೊಂಡಿದ್ದೀನಿ, ಸ್ವಲ್ಪ ಏಲಕ್ಕಿ ಪುಡಿ, ಇದಿಷ್ಟನ್ನು ತೊಗೊಂಡಿದ್ದೀನಿ. ಮೊದಲಿಗೆ ಕಡಲೆ ಹಿಟ್ಟನ್ನು ಈ ರೀತಿ ಜರಡಿ ಮಾಡ್ಕೋಬೇಕು. ಜರಡಿ ಆಡ್ಕೊಳ್ಳೋಣ ಒಂದು ತಟ್ಟೆಗೆ. ಕಡಲೆ ಹಿಟ್ಟಿನಲ್ಲಿ ಈ ರೀತಿ ಗಂಟು ಗಂಟು ಇರುತ್ತಲ್ವ, ಆದ್ದರಿಂದ ಜರಡಿ ಆಡ್ಕೊಂಡ್ರೆ ಒಳ್ಳೆಯದು. ಈಗ ನೋಡಿ, ಎಲ್ಲ ಜರಡಿ ಆಗಿದೆ. ಒಂದು ಬಾಣಲೆನ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿಬಿಟ್ಟು ರವೆನ ಹುರ್ಕೊಳ್ತಾ ಇದ್ದೀನಿ. ಇದು ಚಿರೋಟಿ ರವೆ, ಚಿರೋಟಿ ರವೆನ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಮ್ ಅಂತ ಸುವಾಸನೆ ಬರೋವರೆಗೂ ಇದನ್ನು ಹುರ್ಕೋಬೇಕು. ತೀರಾ ಕೆಂಪಗೆಲ್ಲ ಹುರಿಯೋದಕ್ಕೆ ಹೋಗಬೇಡಿ, ಸ್ವೀಟ್ ಚೆನ್ನಾಗಿರೋದಿಲ್ಲ ನೋಡೋದಕ್ಕೆ, ಕಪ್ ಕಪ್ಪಾಗಿಬಿಡುತ್ತೆ. ಇಷ್ಟಾದರೆ ಸಾಕು. ಈಗ ಕಡಲೆ ಹಿಟ್ಟನ್ನು ಹುರ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ, ಸ್ವಲ್ಪ ಘಮ್ ಅಂತ ಸುವಾಸನೆ ಬರೋ ತನಕ ಲೈಟಾಗಿ ಹುರ್ಕೊಂಡ್ರೆ ಸಾಕಾಗತ್ತೆ. ಹುರಿಯುವಾಗ ಎಣ್ಣೆ ತುಪ್ಪ ಏನು ಹಾಕ್ಕೊಳ್ಳೋದು ಬೇಡ, ಹಾಗೆ ಡ್ರೈ ಆಗಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಹುರ್ಕೊಂಡಾಯಿತು. ಮತ್ತು ಅದೇ ಬಾಣಲೆಗೆ ನಾನು ಕಡಲೆ ಹಿಟ್ಟು ತೆಕ್ಕೊಂಡಾದಮೇಲೆ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. 2 ಕಪ್ಪು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಸೇರಿ ಒಟ್ಟು 7 ಕಪ್ ಇದೆ, 7 ಕಪ್ ಇದೆ. ಇವಾಗ ಅದಕ್ಕೆ 1 ಕಪ್ಪು ಹಾಲಿತ್ತಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಕ್ಲೀನಾಗಿ ಎಲ್ಲ ಸಕ್ಕರೆ ಎಲ್ಲ ಇದರೊಳಗೆ ಕರಗಬೇಕು. ಸಕ್ಕರೆ ಕರಗಿ ಈ ರೀತಿ ಬಬಲ್ಸ್ ಬರುತ್ತೆ ಅಲ್ವಾ, ನೊರೆ ನೊರೆ ಬರುತ್ತೆ ನೋಡಿ. ಅವಾಗ ಒಂದೇಳೆ ಪಾಕ ಈ ರೀತಿ ಬಂದಿರುತ್ತೆ, ನೋಡ್ಕೊಳ್ಳಿ. ಒಂದೇಳೆ ಪಾಕ ಬಂದಾಗ ಇದಕ್ಕೆ ನಾನು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿನ ನಾನು ನೀರು ಹಾಗೂ ಹಾಲು ಏನೂ ಹಾಕದೆ ಹಾಗೆ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ಸಣ್ಣಗೆ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. 1 ಕಪ್ ಕಾಯಿ ತುರಿ, 1 ಕಪ್ ಕಡಲೆ ಹಿಟ್ಟು, ಹುರಿದಂತಹ ಕಡಲೆ ಹಿಟ್ಟು, 1 ಕಪ್ ರವೆ, ಹುರಿದಂತಹ ರವೆ, ಇಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕೆಲ್ಲ. ನೋಡಿ, ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಿದೆ. ಇವಾಗ ಇಂಥ ಟೈಮಲ್ಲಿ ನಾವು ಒಂದೊಂದೇ ಸ್ಪೂನ್ ತುಪ್ಪನ ಹಾಕ್ಕೊಳ್ತಾ ಹೋಗಬೇಕು. ಇವಾಗ ನೋಡಿ, ನಾನು 1 ಸ್ಪೂನ್ ತುಪ್ಪ ಹಾಕಿದ್ದೀನಿ. ಇದು ಪೂರ್ತಿ ಎಲ್ಲ ಕ್ಲೀನಾಗಿ ಕುಡ್ಕೊಳ್ಳೋವರೆಗೂ ತುಪ್ಪ ಎಲ್ಲ ಇಂಗುತ್ತೆ ಇದರಲ್ಲಿ, ಅಲ್ಲಿವರೆಗೂ ಈ ರೀತಿ ನಾವು ಕೈ ಆಡಿಸ್ಕೋಬೇಕು. ಈಗ ಮತ್ತೆ 1 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಮತ್ತೆ ಅದೇ ರೀತಿ ಈ ರೀತಿ ಕೈ ಆಡಿಸ್ಬೇಕು. ಈಗ ತುಪ್ಪನೆಲ್ಲ ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಮತ್ತೆ ನೋಡಿ, ಈ ರೀತಿ ಕೈ ಆಡಿಸ್ತಾನೆ ಇರಬೇಕು. ಕೈ ಆಡಿಸೋದು ಬಿಡಬೇಡಿ. ಸಿಮ್ಗಿನ ಸ್ವಲ್ಪ ಜಾಸ್ತಿ ಉರಿ ಇರಲಿ ಅಷ್ಟೇ. ಜಾಸ್ತಿ ತುಂಬ ಜಾಸ್ತಿ ನೀವು ಉರಿ ಇರಬಾರ್ದು, ಸ್ವಲ್ಪ ಸಿಮ್ಗಿನ ಜಾಸ್ತಿ ಇರಲಿ. ಇವಾಗ ನೋಡಿ, ಇನ್ನೊಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಹೀಗೆ ಕೈ ಆಡಿಸ್ತಾನೆ ಇರಬೇಕು. ಮತ್ತು ಈ ತುಪ್ಪ ಕೂಡ ಕ್ಲೀನಾಗೆಲ್ಲ ಅಬ್ಸರ್ವ್ ಆಗುತ್ತೆ. ಇದರಲ್ಲಿ ಎಲ್ಲ ಕ್ಲೀನಾಗಿ ಕುಡ್ಕೊಂಡ್ಬಿಡುತ್ತೆ ಇದು ತುಪ್ಪನೆಲ್ಲ. ಮತ್ತೆ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಇಟ್ಕೊಂಡಿದ್ದೀನಿ, ಸ್ವಲ್ಪ ದೊಡ್ಡ ಸ್ಪೂನ್ ಅದು. ಮತ್ತು ಇದೇ ರೀತಿ ಕೈ ಆಡಿಸ್ಬೇಕು. ನಾನು ಹಂತ ಹಂತವಾಗಿ ನಿಮಗೆ ತೋರಿಸ್ತಾ ಇದ್ದೀನಿ, ಯಾವುದನ್ನು ಮಿಸ್ ಮಾಡದೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನೋಡಿ, ಸ್ವಲ್ಪ ತಳ ಬಿಡ್ತಾ ಇದೆ, ಆದರೆ ಇನ್ನೂ ಬಂದಿಲ್ಲ ಇದು. ಮತ್ತೆ ಇವಾಗ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪದ ಅಂಶ ಅಲ್ಲಿ ಸ್ವಲ್ಪನೂ ಇರಬಾರ್ದು, ಎಲ್ಲ ಅಬ್ಸರ್ವ್ ಮಾಡ್ಕೊಳುತ್ತಲ್ವ, ಆವಾಗ ಮತ್ತೆ ನಾವು ಹಾಕ್ಕೋಬೇಕು. ತುಪ್ಪ ಅಥವಾ ಎಣ್ಣೆ ಎರಡರಲ್ಲೂ ಯಾವುದಾದ್ರೂ ಆಗುತ್ತೆ. ನೀವು ಎಣ್ಣೆ ಉಪಯೋಗಿಸೋದಾದರೆ ಕೊನೆಯಲ್ಲಿ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಅದ್ರ ತುಪ್ಪದ ಘಮ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಹಾಕ್ಕೊಂಡ್ರು 2 ಸ್ಪೂನ್ ಹಾಕ್ಕೊಂಡ್ರು ತುಪ್ಪದ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ, ಮತ್ತೆ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಕೈ ಆಡಿಸ್ಬೇಕು, ಅದೇ ರೀತಿ ಕೈ ಆಡಿಸ್ಕೋಬೇಕು. ಬರದೇ ಇರೋರು ಕೂಡ ಇದನ್ನು ನೋಡಿಕೊಂಡ್ರೆ ಕ್ಲೀನಾಗಿ ಬಂದುಬಿಡುತ್ತೆ. ನಾನು ಸ್ಟೆಪ್ ಬೈ ಸ್ಟೆಪ್ ಕ್ಲೀನಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಸ್ವಲ್ಪ ಬಂದಿದೆ, ಸ್ವಲ್ಪ ಗಟ್ಟಿಯಾಗ್ತಾ ಬಂದಿದೆ ಇದು. ನೋಡಿ, ಈ ಥರ ವೈಟ್ ವೈಟ್ ಬರಬೇಕು ತಿರುವಿ ಹಾಕಿದಾಗ. ಈ ಹಂತದಲ್ಲಿ ನಾನು ಎಲ್ಲ ತುಪ್ಪ ಕೂಡ ಹಾಕ್ಕೊಂಡೆ. ಇವಾಗ ಉಳಿದಿತ್ತಲ್ವ ತುಪ್ಪ, ಅದನ್ನೆಲ್ಲ ಹಾಕ್ಕೊಂಡು ಮತ್ತೆ ಕ್ಲೀನಾಗೆಲ್ಲ ಕೈ ಆಡಿಸ್ಕೋಬೇಕು. ಈಗ ನೋಡಿ, ಹೀಗೆ ತಿರುವಿ ಹಾಕಿದಾಗ ಆ ಥರ ವೈಟ್ ವೈಟ್ ಬರಬೇಕು ನೋಡಿ, ಆ ಥರ. ಆಮೇಲೆ ಗೂಡು ಗೂಡು ಥರ ಕೂಡ ನೋಡಿ, ಗೂಡು ಗೂಡು ಥರ ಕೂಡ ಬಂದಿರುತ್ತೆ. ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಮತ್ತೆ ಮತ್ತೆ ತಿರುವಿ ಹಾಕ್ತಾಯಿದ್ದೀನಿ ನೋಡಿ. ಹೀಗೆ ತಿರುವಿ ಹಾಕಿದಾಗ ನೋಡಿ, ಆ ಥರ ವೈಟ್ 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 ಬರಬೇಕು. ಮತ್ತು ಎಲ್ಲ ಗೂಡು ಗೂಡು ಥರ ಬಂದಿದೆ ನೋಡಿ. ಇವಾಗ ಇದು ಸರಿಯಾದ ಹದಕ್ಕೆ ಬಂದಿದೆ. ಹೀಗೆ ಮಾಡ್ಕೊಂಡಾಗ ನೋಡಿ, ಅದು ಗೂಡು ಗೂಡು ಥರ ಕಾಣುತ್ತೆ ಒಂಥರ. ಕರೆಕ್ಟಾದ ಹದ ಬಂದಿದೆ ಇವಾಗ. ಇದನ್ನು ಇವಾಗ ಟ್ರೇಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಇನ್ನೂ ತುಂಬ ಕೈಯಾಡಿಸ್ತಾನೆ ಇರಬೇಡಿ, ಸೀದೋಗ್ಬಿಡತ್ತೆ ಅದು. ಆ ಥರ ವೈಟ್ ವೈಟ್ ಬರುತ್ತಲ್ವ ಕ್ಲೀನಾಗಿ ಗೂಡು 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 ಥರ, ಆವಾಗ ತೆಗೆದು ಟ್ರೇಗೆ ಹಾಕ್ಕೊಳ್ಳಿ. ನಾನು ಈ ಟ್ರೇಗೆ ಮೊದಲೇ ತುಪ್ಪ ಸವರಿ ಇಟ್ಕೊಂಡಿದ್ದೆ. ಎಲ್ಲ ಕ್ಲೀನಾಗಿ ಈ ರೀತಿ ಒಂದು ಸಮ ಮಾಡ್ಕೋಬೇಕು. ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಒಂದು ಸ್ವಲ್ಪ ತಣ್ಣಗಾದಮೇಲೆ ನಾನು ನೋಡಿ, ಇನ್ನೂ ಅದು ಮೆತ್ತಗೆ ಇದೆ, ಆವಾಗಲೇ ನಾನು ಸ್ವಲ್ಪ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತೀರಾ ಇದ್ದಿದ್ದಾಗಲೇ ನೀವು ಕಟ್ ಮಾಡೋದಕ್ಕೆ ಹೋಗಬೇಡಿ, ತೆಳುವಾಗಿರುತ್ತಲ್ವ, ಕಟ್ ಮಾಡೋದಕ್ಕೆ ಬರಲ್ಲ. ಸ್ವಲ್ಪ ಹೊತ್ತಾದ ನಂತರ ಈ ರೀತಿ ಕಟ್ ಮಾಡ್ಕೊಳ್ಳಿ.
ತೀರಾ ತಣ್ಣಗಾದ ಮೇಲೆ ಕಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಇವಾಗಲೇ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಕ್ಲೀನಾಗಿ ಕಟ್ ಮಾಡಿದ್ದೀನಿ. ಇವಾಗ ನೋಡಿ ಫುಲ್ಲು ತಣ್ಣಗಾಗಿದೆ. ನೋಡಿ ಎಷ್ಟು ಗಟ್ಟಿಗಾಗಿದೆ ತಣ್ಣಗಾದ ಮೇಲೆ. ತುಂಬ ಚೆನ್ನಾಗಿ ಬಂದಿದೆ ಬರ್ಫಿ. 7 ಕಪ್ ಕೂಡ ಗೂಡು ಗೂಡಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ಮಾಡಿಕೊಂಡ್ರೆ ಸಾಕು. ಆ ರೀತಿ ನೋಡಿ ಕೆಳಗೆ ಚಾಕು ಹಾಕಿಬಿಟ್ಟು ಈ ರೀತಿ ಮಾಡಿಕೊಂಡ್ರೆ ಎಲ್ಲ ಬಂದುಬಿಡತ್ತೆ ಮೇಲೆ. ಸೂಪರ್ ಆಗಿರೋ 7 ಕಪ್ ಬರ್ಫಿ ರೆಡಿಯಾಗಿದೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಮಾಡಿದ್ನಲ್ಲ ಅದೇ ರೀತಿ ಮಾಡ್ಕೊಂಡೋಗಿ ನೋಡಿ. ನೋಡೋದಕ್ಕೂ ಕೂಡ ಎಷ್ಟು ಚೆನ್ನಾಗಿದೆ, ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ ಇದು.
ಎಲ್ಲರಿಗೂ 7 ಕಪ್ ಬರ್ಫಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.